ನನ್ನ ಅಕ್ಕನ ರಕ್ತ ಹರಿಸಿದಷ್ಟು ಅವನಿಂದ ರಕ್ತ ಹರಿಯಲಿ. ಅಂಜಲಿ ಸಹೋದರಿ ಯಶೋಧ ಹುಬ್ಬಳ್ಳಿಯಲ್ಲಿ ಆರೋಪ. ಆರೋಪಿ ಗಿರಿ ಆಸ್ಪತ್ರೆಗೆ ಸೇರಿಸಿ ಯಾಕೆ ಚಿಕಿತ್ಸೆ ನೀಡುತ್ತಿದ್ದೀರಿ? ನಮ್ಮ ಅಕ್ಕನ ಹೇಗೆ ರಕ್ತ ಹರಿದು ನರಳಿ ನರಳಿ ಸತ್ತಳು, ಹಾಗೆ ಅವನು ಸಾಯಲಿ ಅವನು ಎಂದು ಆರೋಪಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದ ಅಂಜಲಿ ಸಹೋದರಿ ಯಶೋಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದಲ್ಲಿ ಸುದ್ದಿಗಾರರ ಜೊತೆ ಅವರು ಮಾತನಾಡಿದರು. ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಕ್ರೋಶ ವ್ಯಕ್ತಪಡಿಸಿದ ಅವರು, ವಿಶ್ವಾಲಿಯಾಸ್ ಗಿರೀಶ್ ಸಾವಂತ ಕಿಮ್ಸ್ಗೆ ದಾಖಲು, ನಮ್ಮ ಅಕ್ಕನ ರಕ್ತ ಹರಿದಷ್ಟು ಅವನಿಂದ ರಕ್ತ ಹರಿಯಲಿ, ಅವನಿಗೂ ನಮ್ಮ ಅಕ್ಕನ ನೋವು ಗೊತ್ತಾಗಲಿ, ಯಾವುದೇ ನಮ್ಮ ಅಕ್ಕ ಹಾಗೂ ಅವರ ನಡುವೆ ಯಾವುದೇ ಸಂಬಂಧ ಇಲ್ಲ, ಇಬ್ರು ಇಬ್ರು ಕ್ಲಾಸ್ಮೇಟ್ ಅಷ್ಟೇ, ಅವನೇ ಪ್ರೀತಿ ಮಾಡುವಂತ ಹಿಂದೆ ಬಿದ್ದಿದ್ದ, ಅವಳು ಸತ್ತ ಮೇಲೆ ಈ ರೀತಿ ಕತೆ ಹುಟ್ಟುತ್ತಿದೆ. ಅವನು ದಾವಣಗೆರೆ ರೈಲಿನಲ್ಲಿ ಮಹಿಳೆಯ ಮೇಲೆ ಚಾಕು ಇರಿದಿದ್ದಾನಲ್ಲ, ಹಾಗಾದ್ರೆ ಅವಳಿಗೆ ಏನು ಸಂಬಂಧ? ಯಾಕೆ ಚಾಕು ಹಾಕಿ ಅವಳನ್ನ ಘಾಸಿಗೊಳಿಸಿದ್ದಾನೆ? ಅವಳೇನು ಅವನ ಲವ್ವರ ಎಂದು ಆಕ್ರೋಶವನ್ನ ಹೊರಹಾಕಿದೆ. ಇದರ ಮೇಲೆ ತಿಳಿದುಕೊಳ್ಳಬೇಕು ವಿಶ್ವನ ಮನಸ್ಥಿತಿ ಹೇಗಿದೆ. ನಮ್ಮ ಅಕ್ಕ ಬಲಿಯಾಗಿದ್ದಾಳೆ, ನಮ್ಮ ಅಕ್ಕನ ಜೊತೆ ಅವನು ಮದುವೆ ಆಗಿಲ್ಲ, ಇದೆಲ್ಲವೂ ಸುಳ್ಳು. ನಮ್ಮ ಅಕ್ಕ ಹೇಗೇನಾದ್ರೂ ಇಲ್ಲದಿದ್ರೆ ಹೇಳಿಕೊಳ್ಳುತ್ತಿದ್ಲು. ನಮ್ಮ ಅಕ್ಕ ಸತ್ತಾಗ ಯಾರೂ ಬಂದು ಆಸ್ಪತ್ರೆಗೆ ಸೇರಿಸಲಿಲ್ಲ, ಇವಾಗ ಯಾಕೆ ಅವನಿಗೆ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸುತ್ತಿದ್ದೀರಿ? ನಮ್ಮ ಅಕ್ಕ ಸತ್ತಾಗ ಒಂದು ಆಂಬ್ಯುಲೆನ್ಸ್ ತರಿಸಿ ಕೊಡ್ಲಿಲ್ಲ, ಬಾಡಿ ಹಾಕ್ಲಿಕ್ಕೆ ಟಾಟಾ ಎಸ್ ನಲ್ಲಿ ನಮ್ಮ ಅಕ್ಕನ ಬಾಡಿ ಹಾಕಿ ತೆಗೆದುಕೊಂಡು ಹೋದ್ರು. ಯಾರಿಗೆ ನಮ್ಮ ಅಕ್ಕ ಅನ್ಯಾಯ ಮಾಡಿದ್ಲು? ಹುಬ್ಬಳ್ಳಿ ಪೊಲೀಸರ ವಿರುದ್ಧ ಆಕ್ರೋಶ ಹಾಕಿ ವ್ಯಕ್ತಪಡಿಸಿದ ಅಂಜಲಿ ಸಹೋದರಿ Yashoda. Vedamurthy, N K S T V four news, Bengaluru.
ಅವ್ರ ಕರ್ಕೊಂಡು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ಮ ಅಕ್ಕನ ಮಾಡಿ ಹೊಳ್ಳಿ ಮನೆಗೆ ಕರ್ಕೊಂಬಂದು ನಮ್ಗೆ ಹಾಳಾಗಿ ಮಾಡಿದ್ರು ಪೊಲೀಸ್ರು. ನಮ್ಮ ಅಕ್ಕ ಸತ್ತು ಬಿದ್ದಾಗ ಯಾರು ನಮ್ಮನ್ನ ಕೇರ ಮಾಡಲಿಲ್ಲ. ಅವನು ಹಂಗ ಬಿಡ್ಬೇಕಿತ್ತ. ನಾವರ ನಮ್ಮ ಅಕ್ಕ ಸಪ್ಪಿದ್ವಿ, ಅನಾಥ ಶವ ಹೋಗ್ಬೇಕಿತ್ತವ, ಅನಾಥ ಶವ ಹೋಗ್ಬೇಕಿತ್ತ. ನಾವ್ ಹೆಂಗ್ ನಮ್ಮ ಅಕ್ಕನ ಫೋಟೋ ಇಟ್ಕೊಂಡ್ ಹೆಂಗ್ ಅಳಾತೀವ್ರಿ, ಅವ್ರ ತಾಯಿನೂ ಹಂಗ ಫೋಟೋ ಇಟ್ಕೊಂಡ್ ಅಳ್ಬೇಕು ಅಷ್ಟೇ ಕೇಳ್ತೇನೆ ನೋಡ್ರಿ ನಾ. ಅವ್ನ ಹಂಗ ಬಿಡ್ಬೇಕಿತ್ತು ಸಾಯಲಿ ಅಂತಂದು.
ಅಂದ್ರೆ ಮೊದಲು ಗೊತ್ತಾಗಿಲ್ಲ ಪೊಲೀಸರಿಗೆ. ಆಮೇಲೆ ಫೋಟೋಗಳೆಲ್ಲ ವೈರಲ್ ಆದಮೇಲೆ ಇವನು ಇವನೇ ಗಿರೀಶ್ ಆರೋಪಿ ಅನ್ನೋದು ಆಮೇಲೆ ಗೊತ್ತಾಯ್ತು. ಬೆಳಗಿನ ಜಾವ ನಾಲ್ಕೂವರೆಗೆ ಕರ್ಕೊಂಬಂದಾರ ಅವನ್ನ ಪೊಲೀಸರು. ಈಗ ಮತ್ತೆ ಈಗ ಈ ಥರ ಆಗಿದೆ, ಏನು ಅನ್ಸುತ್ತಂತ?
ಏನು ಅನ್ನಿಸ್ತೈತೆ ಸರ್ ರೀ, ನಮ್ಮ ಅಕ್ಕನ ಕಳ್ಕೊಂಡು ನಾವು ಫುಲ್ ದುಃಖದಾಗ ಅದೇವ್ರಿ. ಏನು ಮಾತಾಡ್ಬೇಕ್ರಿ, ನಾವು ದುಃಖದಾಗ ಅದೇವಿ ಈಗ.
ಅವನು ಈಗ ಪೊಲೀಸರ ಮುಂದೆ ಹೇಳ್ಕೊಂಡಾನಂತ, ನಾನು ಆಕಿನ ಲವ್ ಮಾಡ್ತಿದ್ದೆ, ಆಕಿ ನಾನು ಲವ್ ಮಾಡ್ತಿದ್ಲು, ನಾವು ಮದುವೆ ಆಗಿದ್ವು ಅಂತ ಹೇಳ್ದಾನಂತೆ.
ಎಲ್ಲ ಸುಳ್ಳ್ರಿ ಇದು. ಮದ್ವೆ ಆಗಿದ್ರಕಿ ನಮ್ಮ ಮುಂದೆ ಹೇಳ್ಕೋತಿದ್ದಿಲ್ಲ. ನಾವೇನು ಹೊರಗಿನವ್ರ, ಅಕ್ಕಿ ಹೊರಗಿನಕ್ಕೆ ಸ್ವಂತ ಅಕ್ಕ ತಂಗಿ ಒಂದ ತಾಯಿ ಹೊಟ್ಟದಾಗ ಹುಟ್ಟಿದವ್ರ.
ಹ್ಞೂ ಹ್ಞೂ
ಅಕ್ಕಿನ ಬೆನ್ನಿಂದ ನಾವು ಬಂದೇವ್ರಿ.
ಆಕಿ ನನ್ನ ಪ್ರೀತಿ ಮಾಡಿದ್ಲು ಅಂತ ಹೇಳ್ತಾರೆ ಅವನು.
ಆಕಿ ಪ್ರೀತಿನ ಮಾಡಿಲ್ಲ ರೀ. ಅವ್ ಪರಿಚಯನೆಲ್ಲ ಕ್ಲಾಸ್ಮೇಟ್ ಅಷ್ಟ ಇವ್ರು ಹೇಳಾತೇವಲ್ರಿ ನಾವು, ಕ್ಲಾಸ್ಮೇಟ್ ಅಷ್ಟ ಇವ್ರ, ಪ್ರೀತಿ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಟ್ರೈನ್ನಾಗ ಒಂದ್ ಕೊಲೆ ಮಾಡಕ್ ಹೋದ, ಆ ಹುಡ್ಗಿನೂ ಪ್ರೀತಿ ಮಾಡಿದ್ಲಿ ಇವನ್ನ.
ಹ್ಞೂ ಹ್ಞೂ ಹ್ಞೂ
ಸುಮ್ ಸುಮ್ನ ಚಾಕು ಚುಚ್ಚು ಕೊಲಕ್ ಹೋದ ಇಲ್ಲ. ನಮ್ಮ ಅಕ್ಕನು ಅದೇ ರೀತಿ ಮಾಡಿರ್ಬೋದಲ್ಲ ಇವ, ಎದಕ್ ನಂಬವಲ್ರಿ? ಅದೇ ರೀತಿ ಮಾಡಿರ್ಬೋದಲ್ಲ.
ಹ್ಞೂ
ಅವ್ನ ಬಾಯ್ಲೆ ನೂರೆಂಟು ಸುಳ್ಳು ಬರ್ತಾವ್ರಿ, ಅದನ್ನ ಕರೆ ಅಂತ ತಿಳ್ಕೊಬಾರ್ದು, ಅದನ್ನ ಕರೆ ಅಂತ ತಿಳ್ಕೊ.
ಹ್ಞೂ
ನಮ್ ಬಾಯ್ಲೇನು ಅದ ಇದು ಬರ್ತಾವ. ನಮ್ಮ ಅಕ್ಕ ನಮ್ ಮುಂದೆ ಹೇಳ್ತಿದ್ಲು ಒಂದ್ ಮಾತು, ಹಿಂಗ್ ಮಾಡೇನ್ರಿ ನಾ ಮದ್ವೆ ಆಗೇನ್ರಿ ಅಂತ ಹೇಳ್ತಿದ್ಲು ರೀ.
ಹ್ಞೂ ಹ್ಞೂ ಹ್ಞೂ
ಒಂದ್ ಹೇಳ್ಕೊಂಡಿಲ್ಲ ಅನ್ನಂಗಿಲ್ಲ, ಎಲ್ಲಾ ಕಷ್ಟ ಸುಖ ಹಂಚ್ಕೊಂಡಲ್ರಿ ನಮ್ಮ ಮುಂದಕ್ಕಿ.
ಹ್ಞೂ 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 ಆ ಥರ ಅಲ್ಲಿ ಮಹಿಳೆನೂ ಮೇಲೆ ಇದು ಮಾಡಕ್ಕೆ ಹೋಗಿದ್ದ. ಅದ್ರ ಸಂಬಂಧ ಅಲ್ಲಿ ಅವರೆಲ್ಲ ಒಂದಿಷ್ಟು ಅಲ್ಲಿ ಸಾರ್ವಜನಿಕರನ್ನು ಥಳಿಸಿದಾರೆ ಅನ್ನೋದಿದೆ. ಅಲ್ಲಿಂದ ಟ್ರೈನಿಂದ ಏನೋ ಬಿದ್ದಿದ್ದಾನೆ.
ನಾ ಇದಕ್ಕೆ ಹೇಳ್ತೇನೆ ನೋಡ್ರಿ, ಆ ಹುಡ್ಗಿನೂ ಕೊಲೆ ಮಾಡಕ್ ಹೋಗಿದ್ದೆ. ಆ ಹುಡ್ಗಿ ಏನ್ ಪ್ರೀತಿ ಮಾಡಿದ್ಲ, ಅವ್ನ ಮದ್ವೆ ಆಗಿದ್ಲಾ?
ಮಹಿಳೆ ಅಲ್ಲ, ಮಹಿಳೆ ಮೇಲೆ ಏನೋ ಹಲ್ಲೆ ಮಾಡಕ್ಕೆ ಹೋಗಿದ್ದ.
ಆ, ಅಲ್ಲೇ ಮಾಡಕ್ ಹೋಗಿದ್ದ. ಅದೇ ರೀತಿ ನಮ್ಮ ಅಕ್ಕನ ಮೇಲೂ ಅಲ್ಲೇ ಮಾಡ್ಯಾನಲ್ಲ ಅವ. ಈಗ ನಮ್ಮ ಅಕ್ಕನ್ ಪ್ರೀತಿ ಮಾಡಿದ್ಲ, ಅವ್ನ ಮದ್ವೆ ಆಗಿದ್ಲ, ಆಕಿ ಏನ್ರ ಪ್ರೀತಿ ಮಾಡಿದ್ಲ ಅವನ್ನ? ಸುಮ್ ಸುಮ್ನ ಅಲ್ಲೇ ಮಾಡಕ್ ಹೋದ. ನಮ್ಮ ಅಕ್ಕಗೆ ಯಾಕೆ ಹಂಗ್ ಮಾಡಿರ್ಬಾರ್ದ್ರಿ ಅವ? ಸುಮ್ ಸುಮ್ನ ಅಲ್ಲೇ ಮಾಡಿರ್ಬೋದಲ್ಲ ನಮ್ಮ ಅಕ್ಕನ ಮೇಲವ. ನಮ್ಮ ಅಕ್ಕ ಪ್ರೀತಿ ಮಾಡ್ಲಾರಂದ್ರಕ್ಕೆ ಹಿಂಗ್ ಮಾಡನ್ರಿ ಅವ. ನಮ್ಮ ಅಕ್ಕಗೆ ಏನ್ ಆಸೆ, ನಮ್ ತಂಗಿ ಚೆನ್ನಾಗ್ ಶಾಲಿ ಕಲಿಸಿ ನಾ ದೊಡ್ಡ ವ್ಯಕ್ತಿ ಮಾಡಿ ಜಾಬ್ ಮಾಡಿ ನಾ ಕುಂತ್ ಉಣ್ಬೇಕ, ಕುಂತ್ ಉಣ್ಬೇಕು ಸೋಫಾದ ಮೇಲೆ ನಾನು ಅಂತಂದ್ ನಮ್ಮ ಅಕ್ಕಗೆ ಆಸೆ ಐತೆ.
ಹ್ಞೂ ಹ್ಞೂ
ನಮ್ಮ ಅಜ್ಜಿಗೆ ಚಲೋ ನೋಡ್ಕೋಬೇಕು, ತಂದೆ ತಾಯಿನ ಕಳ್ಕೊಂಡೇವ್ ನಾವ್ ಅಂತ ಆಸೆ ಐತ್ರಿ ನಮ್ಮ ಅಕ್ಕಗ.
ಹ್ಞೂ
ಅದ ಆಸೆನೂ ಇದು ಮಾಡಿದ್ರು ನಮ್ಮ ಅಕ್ಕ ಮಣ್ಣು ಪಾಲ್ ಮಾಡ್ಬಿಟ್ರು.
ಹೌದು ಹೌದು. ಈಗ ಒಟ್ಟಿಗೆ ಹಾಸ್ಪಿಟ್ಲಾಗ ಅದ ನಿಮ್ಮ ನೀವು ಅಂದ್ರೆ ಪೊಲೀಸರು ತಂದು ಹಾಕಿದಕ್ಕೆ ನಿಮ್ಗೆ ಈಗ ಇದೈತಿ. ಒಟ್ಟು ಅವನು ಏನು ಎನ್ಕೌಂಟ್ರ್ ಮಾಡ್ಬೇಕಂತೀರೋ, ಏನು ಗಲ್ಲು ಶಿಕ್ಷೆ ಹಾಕ್ಬೇಕಂತೀರೋ?
ಇವ್ರಿಗೆ ಎನ್ಕೌಂಟ್ರ್ ಮಾಡಕ್ಕೂ ಆಗಲ್ಲ, ಗಲ್ ಶಿಕ್ಷೆ ಕೊಡಕ್ಕೂ ಆಗಲ್ಲ. ಟ್ರೀಟ್ಮೆಂಟ್ ಎದಕ್ ಕೊಡಿಸ್ತೀರಿ? ಕೋಮಾಕ್ ಹೋಗ್ಯಾನ ಈಗ ಹೋಗ್ಲಿ ಅವ, ಹಂಗ ನರಿ ನರಿಸ್ತಾ ಇಲ್ಲಿ ಬ್ಯಾಂಡೇಜ್ ಎದಕ್ ಹಾಕ್ತೀವಿ ಮುಖದ ಮೇಲೆ? ನಮ್ಮ ಅಕ್ಕ ಸತ್ತಾಗ ಏನ ಬಂದು ಟ್ರೀಟ್ಮೆಂಟ್ ಕೊಟ್ಟು ಬ್ಯಾಂಡೇಜ್ ಹಾಕಿದ್ರಿ ನೀವು? ಹಾಕಿದ್ರಿ? ಒಂದ್ ಅನಾಥ ಶವ ತಗೊಂಡ್ ಹೋದಾಗ ಟಾಟಾ ಸಂಗ್ ತಗೊಂಡ್ ಹೋಗಿರಿ ನೀವ. ಏನ್ ಆಂಬುಲೆನ್ಸ್ ಕರ್ಸಿ ಇದು ಮಾಡ್ಸಿದ್ರಿ, ಚಿಕಿತ್ಸೆ ಕೊಟ್ರಿ ಆಂಬುಲೆನ್ಸ್ ಒಳಗ ಕೊಟ್ರಿ ಅವ್ರು.
ಹ್ಞೂ
ಇವ್ನ್ ಯಾಕೆ ಕೊಡ್ಬೇಕ? ಇವ್ನು ಹಂಗ ರಕ್ತ ಹರ್ಸ್ಕೊಂಡ್ ಸಾಯ್ ಬಿಡ, ಸಾಯ್ ಬಿಡ.
ಹ್ಞೂ.
ನಮ್ಮ ಅಕ್ಕ ಒಂದೀಟ್ ಮುಳು ಚುಚ್ಚಿದ್ರ ಚೀರಾಡ್ ಆಳ್ತಿದ್ಲ. ಇನ್ ಮನಿ ತುಂಬಾ ರಕ್ತ, ನನ್ ಕೈಯಾರ ನಾ ಬೆಳ್ದೇನ್ರಿ. ನಂಗೆ ಎಷ್ಟ್ ಸಂಕಟ ಆಗ್ಬೋದು ಹೇಳ್ರಿ ನೀವು. ನನ್ ಕೈಯಾರ ರಕ್ತ ಬೆಳ್ದೇನ್ ನಾನು.
ಆಯ್ತು.